ಭೈರವಕೋನ ಅನ್ನುವ ಊರಿನಲ್ಲಿ ವೀರಯ್ಯ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ಅವನು ತುಂಬಾ ಬಡವನಾಗಿದ್ದ. ಅವನ ಹೆಂಡತಿ ಹೆಸರು ಕವಿತಾ. ಕವಿತಾ ಹಾಗೂ ವೀರಯ್ಯ ಇಬ್ರು ಶಿವನ ದೊಡ್ಡ ಭಕ್ತರಾಗಿದ್ರು. ಪ್ರತಿದಿನ ಅವರು ಶಿವನಿಗೆ ಪೂಜೆಯನ್ನು ಮಾಡ್ತಾ ಇದ್ರು. ವೀರಯ್ಯ ವಾಸ ಮಾಡ್ತಾ ಇದ್ದ ಊರಿನ ಪಕ್ಕದಲ್ಲಿರುವ ಅಡವಿಗೆ ಹೋಗಿ ಅಲ್ಲಿರುವ ಮರಗಳನ್ನು ಕಡಿದು ಆ ಸೌದೆಗಳನ್ನ ಸಂತೆಗೆ ತಗೊಂಡು ಹೋಗಿ ಮಾರಿ ಹಣ ಸಂಪಾದನೆ ಮಾಡ್ತಿದ್ದ. ವೀರಯ್ಯನ ಕುಟುಂಬ ತುಂಬಾ ಬಡ ಕುಟುಂಬ ಅನ್ನೋದ್ರಿಂದ ವೀರಯ್ಯನ ಹತ್ರನೂ ವೀರಯ್ಯನ ಹೆಂಡತಿ ಕವಿತಾ ಹತ್ರನೂ ಆ ಊರಿನವರು ಅಷ್ಟೇನೂ ಮಾತಾಡ್ತಿರ್ಲಿಲ್ಲ. ಪಾಪ ಅವರ ಮನೆ ಮಾತ್ರ ಊರಿಂದ ತುಂಬಾ ದೂರದಲ್ಲಿತ್ತು. ಅದೇ ಊರಿಗೆ ಒಬ್ಬ ಮುಖ್ಯಸ್ಥ ಇದ್ದ. ಅವನ ಹೆಸರು ವಿಜಯರಾವ್. ಆ ಊರಿನಲ್ಲಿ ಒಂದು ದೊಡ್ಡ ಶಿವಾಲಯ ಇತ್ತು. ಆ ಶಿವಾಲಯದಲ್ಲಿ ಮಹಿಮೆ ಹೊಂದಿರುವ ಒಂದು ಶಿವಲಿಂಗ ಇತ್ತು. ಊರಿನವರಿಗೆ ಯಾವುದೇ ಕೋರಿಕೆ ಇದ್ರೂ ಸರಿ, ಅದನ್ನ ಆ ಶಿವಲಿಂಗದ ಹತ್ರ ಹೇಳಿದ್ರೆ ಆ ಶಿವಯ್ಯ ಆ ಕೋರಿಕೆನ ಈಡೇರಿಸ್ತಾನೆ ಅನ್ನೋದು ಅವರ ನಂಬಿಕೆ.
ಏನು ಪುರೋಹಿತರೇ, ದೇವಸ್ಥಾನದಲ್ಲಿ ಕೆಲಸ ಎಲ್ಲ ಹೇಗೆ ನಡೀತಾ ಇದೆ? ನಿಮಗೆ ಏನಾದರೂ ತೊಂದರೆ ಇದೆಯಾ? ಅಯ್ಯೋ, ನನಗೆ ಯಾವ ತೊಂದರೆನೂ ಇಲ್ಲ ಅಯ್ಯ. ನಿಮ್ಮಿಂದ ಯಾವ ತೊಂದರೆನೂ ಇಲ್ಲದೆ ದೇವಸ್ಥಾನ ಚೆನ್ನಾಗಿ ನಡೀತಾ ಇದೆ. ಇಷ್ಟೊಂದು ಅನುಕೂಲ ನೀವೇ ಮಾಡಿಕೊಟ್ಟಿದ್ದು. ನೀವು ಅಧ್ಯಕ್ಷರಾಗುವ ಮುಂಚೆ ಈ ದೇವಸ್ಥಾನದ ಪರಿಸ್ಥಿತಿನೇ ಬೇರೆ. ಮೊದಲು ಇಲ್ಲಿ ಒಂದು ಸಣ್ಣ ಗರ್ಭಗುಡಿನೇ ಇದ್ದಿದ್ದು. ನೀವು ಅಧ್ಯಕ್ಷರಾದ ಮೇಲೆ ಈ ದೇವಸ್ಥಾನವನ್ನು ತುಂಬ ದೊಡ್ಡದಾಗಿ ಕಟ್ಟಿದ್ದೀರಾ. ಬರೀ ದೇವಸ್ಥಾನವನ್ನು ಮಾತ್ರ ಕಟ್ಟಿಕೊಡದೆ ದೇವಸ್ಥಾನಕ್ಕೆ ಬೇಕಾದ ಮಂಟಪವನ್ನು ಕಟ್ಟಿಕೊಟ್ಟಿದ್ದೀರಾ. ಅದು ಮಾತ್ರನಾ, ದೇವರಿಗೆ ಬೇಕಾದ ಚಿನ್ನಾಭರಣಗಳು, ಬೆಳ್ಳಿ ಆಭರಣಗಳು ಇದನ್ನೆಲ್ಲ ನೀವೇ ತಾನೇ ಮಾಡಿಕೊಟ್ಟಿದ್ದು.
ಹಾಗೆ ದೇವಸ್ಥಾನ ಪೂಜಾರಿ ವಿಜಯರಾವನ್ನ ತುಂಬಾನೇ ಹೊಗಳಿದ್ರು. ಅವರು ಹೊಗಳದನ್ನ ನೋಡಿ ವಿಜಯರಾವ್ ತುಂಬಾ ಸಂತೋಷಪಟ್ರು. ಹಾಗೆ ಊರಿನಲ್ಲಿ ಯಾರಾದ್ರೂ ಅವನನ್ನ ಹೊಗಳೋದು ಅಂದ್ರೆ ಅವನಿಗೆ ತುಂಬಾನೂ ಇಷ್ಟ. ಅವರು ಹೊಗಳ್ಬೇಕು ಅನ್ನೋದಕ್ಕೋಸ್ಕರನೇ ಅವನು ಆ ಊರಿನ ಅಭಿವೃದ್ಧಿಕಾದ ಕೆಲ್ಸನ ಮಾಡ್ತಿದ್ದ. ಇದು ಹೀಗಿರುವಾಗ ಈ ಕಡೆ ಪಾಪ ವೀರಯ್ಯ ಪ್ರತಿದಿನ ಬೆಳಗ್ಗೆನೆ ಎದ್ದು ಪಕ್ಕದಲ್ಲಿರುವ ಅಡವಿಗೆ ಹೋಗಿ ಸೌದೆಗಳನ್ನ ಕಡ್ದು ಅದನ್ನ ಸಂತೆಗೆ ತಗೊಂಡು ಹೋಗಿ ಮಾರಿ ಸಿಕ್ಕಿದ ಸಂಪಾದನೆಯಲ್ಲಿ ಕುಟುಂಬವನ್ನು ನೋಡ್ಕೊಳ್ತಿದ್ದ.
ಏನು ಕವಿತಾ, ತುಂಬ ಸುಸ್ತಾಗಿರುವಂಗಿದ್ಯಾ? ಬೆಳಗ್ಗೆಯಿಂದ ಏನು ತಿಂದಿಲ್ವಾ?
ಇಲ್ಲ ರೀ, ನಾನು ನೆನ್ನೆನೇ ಹೇಳ್ದೆ ಅಲ್ವಾ, ಮನೇಲಿ ಅಡ್ಗೆ ಮಾಡಕ್ಕೆ ಯಾವ ವಸ್ತುಗಳು ಇಲ್ಲ ಅಂತ. ಇವತ್ತು ನೀವು ಸೌದೆಗಳನ್ನ ಮಾರಿ ಅದ್ರಿಂದ ಹಣ ತಂದ್ರೆ ಮಾತ್ರ ನಾನು ಮನೆಗೆ ಬೇಕಾದ ವಸ್ತುಗಳನ್ನ ತಗೊಳಕ್ಕಾಗೋದು.
ಹಾಗೆ ಕವಿತಾ ಹೇಳಿದ್ರಿಂದ ವೀರಯ್ಯ ಆ ದಿನ ಅವನು ಸಂಪಾದನೆ ಮಾಡಿದ ಹಣದಲ್ಲಿ ಪಕ್ಕದಲ್ಲಿರುವ ಅಂಗಡಿಗೆ ಹೋಗಿ ಅವನಿಗೆ ಬೇಕಾಗಿರುವ ಸಾಮಗ್ರಿಗಳನ್ನ ತಗೊಂಡ್ ಬಂದ.
ಆಮೇಲೆ ಕವಿತಾ ಸಾಮಗ್ರಿಗಳಿಂದ ಅಡಿಗೆ ಮಾಡಕ್ಕೆ ಶುರು ಮಾಡಿದ್ಲು.
ಇಲ್ಲಿ ನೋಡು ಕವಿತಾ, ನಾನು ಹೋಗಿ ಬೇಗ ಸ್ನಾನ ಮಾಡ್ಕೊಂಬರ್ತೀನಿ. ಅಷ್ಟರಲ್ಲಿ ನೀನು ಅಡಿಗೆ ಮಾಡಿಟ್ಟಿರು. ಮೊದಲು ಮಾಡಿರುವ ಅಡಿಗೆನ ಮನೆಯಲ್ಲಿರುವ ಶಿವನಿಗೆ ಬಡಿಸ್ಬೇಕು. ಆನಂತರ ನಾವು ಊಟ ಮಾಡಬೇಕು.
ಇದ್ನ ಇವತ್ತು ನೀವು ಹೊಸದಾಗಿ ಹೇಳ್ಬೇಕಾ? ಎಷ್ಟೋ ವರ್ಷಗಳಿಂದ ನಾವು ಹೀಗೆ ತಾನೇ ಮಾಡ್ತಿದ್ದೀವಿ. ನೀವು ಏನೂ ಚಿಂತೆ ಮಾಡ್ಬೇಡಿ, ನಾನು ಊಟ ಮಾಡಲ್ಲ. ಮೊದಲು ಹೋಗಿ ನೀವು ಸ್ನಾನ ಮಾಡಿ ಬನ್ನಿ, ಅಷ್ಟರಲ್ಲಿ ನಾನು ಅಡಿಗೆನ ಮಾಡಿರ್ತೀನಿ.
ಹಾಗೆ ಕವಿತಾ ತುಂಬಾ ಭಕ್ತಿಯಿಂದ ಅಡಿಗೆ ಮಾಡ್ತಾ ಇದ್ಲು. ಈ ಕಡೆ ವೀರಯ್ಯ ಹೋಗಿ ಸ್ನಾನ ಮಾಡಿ ತಯಾರಾಗಿ ಬಂದ. ಆಮೇಲೆ ವೀರಯ್ಯ ಕವಿತಾ ಇಬ್ರು ಸೇರಿ ಅವರ ಪೂಜೆ ರೂಮನ್ನ ಸ್ವಚ್ಛ ಮಾಡಿದ್ರು. ಆಮೇಲೆ ಅವ್ರು ಮಾಡಿದ ಆಹಾರ ಪದಾರ್ಥಗಳನ್ನೆಲ್ಲ ಒಂದು ಬಾಳೆ ಎಲೆಯಲ್ಲಿ ಹಾಕಿ ಆ ಆಹಾರವನ್ನ ಶಿವನಿಗೆ ನೈವೇದ್ಯವಾಗಿಟ್ರು.
ಸ್ವಾಮಿ ಶಿವನೇ, ಈ ಹೊತ್ತು ನಮಗೆ ಊಟ ಮಾಡಲಿಕ್ಕೆ ಊಟ ಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು. ಅದರಿಂದ ಮೊದಲು ಈ ಊಟವನ್ನು ನೀವೇ ಮಾಡಬೇಕು. ಆ ನಂತರ ನಾವು ಈ ಊಟವನ್ನು ನಿಮ್ಮ ಪ್ರಸಾದ ಎಂದು ತಿನ್ನುತ್ತೀವಿ.
ಹಾಗೆ ಕವಿತಾ ವೀರಯ್ಯ ಇಬ್ರು ಸೇರಿ ಪೂಜೆ ಮುಗಿಸಿ ನೈವೇದ್ಯವನ್ನು ಇಟ್ಟು ಆಮೇಲೆ ಆ ನೈವೇದ್ಯವನ್ನ ಆಹಾರವಾಗಿ ಸೇವಿಸ್ತಾ ಇದ್ರು. ಹಾಗೆ ವೀರಯ್ಯ ಕವಿತಾ ಇಬ್ರು ಅವ್ರ ಜೀವನಾನ ಶಿವನಿಗೆ ಪೂಜೆ ಮಾಡಿನೇ ಕಳೀತಾ ಇದ್ರು. ಹೀಗೆ ಕೆಲವು ದಿನಗಳು ಹೋದ್ಮೇಲೆ ಶಿವರಾತ್ರಿ ಹಬ್ಬನೂ ಹತ್ರ ಬರ್ತಿತ್ತು.
ಅಷ್ಟರಲ್ಲಿ ಶಿವರಾತ್ರಿ ಹಬ್ಬನೇ ಬಂದ್ಬಿಡ್ತು. ಕಳೆದ ವರ್ಷ ಮಾಡಿದ ಶಿವರಾತ್ರಿ ಪೂಜೆಯನ್ನು ಇವಾಗಷ್ಟೇ ಪೂಜೆ ಮಾಡಿರುವ ಥರ ಇದೆ. ಅಷ್ಟರಲ್ಲಿ ಒಂದು ವರ್ಷನೇ ಕಳೆದೋಯ್ತು.
ಹೌದು ರೀ, ದಿನಗಳು ಎಷ್ಟು ಬೇಗ ಹೋಗ್ತಾ ಇದೆ ಅಲ್ವಾ? ಕಳೆದ ವರ್ಷ ನಾವು ಶಿವರಾತ್ರಿ ಹಬ್ಬವನ್ನು ನಮ್ಮ ಮನೆಯಲ್ಲೇ ಆಚರಣೆ ಮಾಡ್ದೋ. ಆದ್ರೆ ಈ ವರ್ಷವಾದ್ರೂ ನಮ್ಮ ಊರಲ್ಲಿರುವ ಶಿವನ ದೇವಸ್ಥಾನದಲ್ಲಿ ಈ ಶಿವರಾತ್ರಿಯನ್ನು ಕಣ್ತುಂಬ ನೋಡ್ಬೇಕು ಅನ್ಸುತ್ತೆ.
ನನ್ನ ಮನಸ್ಸಲ್ಲೂ ಅದೇ ಆಸೆ ಇದೆ ಕವಿತಾ. ಈ ಸಲ ನಾವು ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಡೆಯುವ ಶಿವರಾತ್ರಿಯಲ್ಲಿ ಪಾಲ್ಗೊಳ್ಳೋಣ.
ಹಾಗೆ ವೀರಯ್ಯ ಕವಿತಾ ಇಬ್ರು ಈ ವರ್ಷನಾದ್ರೂ ಆ ಊರಿನ ಶಿವಾಲಯದಲ್ಲಿ ನಡೆಯುವ ಶಿವರಾತ್ರಿ ಹಬ್ಬವನ್ನ ಕಣ್ಣಾರೆ ನೋಡ್ಬೇಕು ಅಂತ ಆಸೆಪಟ್ರು. ಇದು ಹೀಗಿರುವಾಗ ಈ ಕಡೆ ವಿಜಯರಾವ್ ಶಿವರಾತ್ರಿ ಹಬ್ಬ ಹತ್ರ ಬರೋದ್ರಿಂದ ಊರನ್ನೆಲ್ಲ ಅಲಂಕಾರ ಮಾಡ್ಬೇಕು ಅಂತ ಅಂದ್ಕೊಂಡ. ಹಾಗೇನೆ ಶಿವಾಲಯವನ್ನು ಕೂಡ ಅಲಂಕಾರ ಮಾಡ್ಬೇಕಂತ ಅಂದ್ಕೊಂಡ.
ಇಲ್ಲಿ ನೋಡಿ ಪುರೋಹಿತರೇ, ಈ ವರ್ಷ ಶಿವರಾತ್ರಿ ಪೂಜೆಯನ್ನು ನಾನು ತುಂಬ ಚೆನ್ನಾಗಿ ಮಾಡಬೇಕು ಅಂತ ಇದ್ದೀನಿ. ಈ ಸಲ ಅದರಲ್ಲಿ ಯಾವ ಕೊರತೆನೂ ಇರಬಾರ್ದು. ನಾನು ಜನರಿಗೆ ದೇವಸ್ಥಾನವನ್ನು ಶುದ್ಧ ಮಾಡಲಿಕ್ಕೆ ಹೇಳ್ತೀನಿ. ಆ ನಂತರ ದೇವಸ್ಥಾನವನ್ನು ನಾನೇ ಅಲಂಕಾರ ಮಾಡ್ತೀನಿ. ಶಿವರಾತ್ರಿ ದಿನ ಊರಿನ ಎಲ್ಲ ಜನರಿಗೂ ನನ್ನ ಕೈಯಾರನೇ ಅನ್ನದಾನ ಮಾಡ್ತೀನಿ. ನಾನು ಮಾಡ್ತಿರೋ ಈ ಶಿವರಾತ್ರಿ ಹಬ್ಬದ ಬಗ್ಗೆ ಊರಲ್ಲಿರುವ ಎಲ್ಲ ಜನರು ಮಾತಾಡಬೇಕು.
ಹಾಗೆ ವಿಜಯರಾವ್ ಶಿವರಾತ್ರಿ ಹಬ್ಬಕ್ಕೋಸ್ಕರ ಸುಮಾರು ಹಣವನ್ನು ಖರ್ಚು ಮಾಡ್ಬೇಕು ಅಂತ ಅಂದ್ಕೊಂಡ. ಕೊನೆಗೆ ಶಿವರಾತ್ರಿ ದಿನಾನೂ ಬಂತು. ದೇವಸ್ಥಾನ ನೋಡಕ್ಕೆ ತುಂಬಾನೂ ಚೆನ್ನಾಗಿತ್ತು. ಊರಿನಲ್ಲಿರುವ ಪ್ರಜೆಗಳು ಎಲ್ಲರೂ ಆ ಶಿವರಾತ್ರಿಯ ದಿನ ವಿಶೇಷವಾದ ಅಭಿಷೇಕ ನಡೆಯೋದನ್ನ ನೋಡೋದಕ್ಕೋಸ್ಕರ ಶಿವಾಲಯಕ್ಕೆ ಬರ್ತಾ ಇದ್ರು. ಹೀಗಿರುವಾಗ ಈ ಕಡೆ ವೀರಯ್ಯ ಕವಿತಾ ಇಬ್ರು ಕೂಡ ಶಿವಾಲಯದ ಹತ್ರ ಬಂದು ಶಿವನ ದೇವಸ್ಥಾನದೊಳಗಡೆ ಹೋಗಕ್ಕೆ ಕಾಲ್ ತೆಗ್ದಿಡ್ತಾ ಇದ್ರು. ಆವಾಗ ಅದನ್ನ ನೋಡಿ ವಿಜಯರಾವ್ ಅವರ ಹತ್ರ ಬಂದ. ವೀರಯ್ಯ ಹಾಗೂ ಕವಿತಾ ಇಬ್ರು ದೇವಸ್ಥಾನದ ಒಳಗಡೆ ಹೋಗಕ್ಕೆ ನೋಡೋದನ್ನ ನೋಡ್ದ. ಅವನಿಗೆ ತುಂಬಾನೂ ಕೋಪ ಬಂತು.
ಏನು ಮಾಡ್ತಾ ಇದ್ದೀರಾ? ನಿಮಗೆ ಸ್ವಲ್ಪ ಆದರೂ ಬುದ್ಧಿ ಇದೆಯಾ? ನಿಮ್ಮಂಥ ಜನರು ದೇವಸ್ಥಾನ ಹತ್ರ ಬರದೆ ತಪ್ಪು. ಹಾಗೆ ಇರುವಾಗ ನೇರವಾಗಿ ದೇವಸ್ಥಾನ ಒಳಗೆ ಹೋಗ್ತಾ ಇದ್ದೀರಾ? ನಿಮ್ಮಂಥ ಬಡವರಿಗೆ ಇಲ್ಲಿ ಅನುಮತಿ ಇಲ್ಲ. ಅಯ್ಯ, ದೇವರಿಗೆ ಶ್ರೀಮಂತ ಬಡವ ಅಂತ ಯಾವ ಭೇದ ಭಾವ ಮಾಡೋದಿಲ್ಲ. ಎಷ್ಟೋ ವರ್ಷಗಳಿಂದ ದೇವಸ್ಥಾನದಲ್ಲಿ ನಡೆಯುವ ಉತ್ಸವವನ್ನು ನಮ್ಮ ಕಣ್ಣಾರೆ ನೋಡಬೇಕು ಅಂತ ಆಸೆಪಟ್ಟು ಅದರಿಂದನೇ ಬಂದಿದ್ದೀವಿ. ನೀವು ಯಾವಾಗಲೂ ಈ ದೇವಸ್ಥಾನದೊಳಗೆ ಬರ್ಲಿಕ್ಕಾಗಲ್ಲ. ಒಂದು ವೇಳೆ ನೀವು ಕೂಡ ನಮ್ಮ ಥರ ಹಣವಂತರಾಗಿದ್ದರೆ ಆವಾಗ ನಿಮ್ಮನ್ನ ದೇವಸ್ಥಾನದೊಳಗೆ ಬಿಡುತ್ತಿದ್ದೆ. ನೀವೆಲ್ಲ ಕಡು ಬಡವರು. ನಿಮ್ಮಂಥ ಬಡವರು ನಮಗೆ ಸಮವಾಗಿ ದೇವಸ್ಥಾನ ಒಳಗೆ ಬರೋದಾ? ನಾನು ಎಷ್ಟೋ ಖರ್ಚು ಮಾಡಿ ಈ ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀನಿ. ನೀವು ಒಳಗೆ ಬರಬಾರ್ದು.
ಅಯ್ಯೋ, ಹಾಗೆ ಎಲ್ಲ ಹೇಳ್ಬೇಡಿ ಅಯ್ಯ. ತುಂಬಾ ಆಸೆಯಿಂದ ಶಿವನನ್ನು ನೋಡ್ಬೇಕು ಅಂತ ಬಂದಿದ್ದೀವಿ. ಇದೊಂದು ಸಲ ನಮಗೆ ದೇವಸ್ಥಾನದೊಳಗೆ ಅನುಮತಿ ಕೊಡಿ. ಇನ್ಮುಂದೆ ನಾವು ಯಾವತ್ತೂ ಬರೋದಿಲ್ಲ.
ಹಾಗೆ ಕವಿತಾ ವೀರಯ್ಯ ಇಬ್ರು ವಿಜಯರಾಜ್ ಹತ್ರ ಎಷ್ಟೇ ಕೇಳ್ಕೊಂಡ್ರು ಕೂಡ ಅವನ್ ಮಾತ್ರ ಅವರನ್ನ ದೇವಸ್ಥಾನದೊಳಗಡೆ ಬಿಡ್ಲೇ ಇಲ್ಲ. ಆಮೇಲೆ ವಿಜಯರಾವ್ ಅವನ ಕೆಲ್ಸದವರನ್ನ ಇಟ್ಟು ಕವಿತಾ ಹಾಗೂ ವೀರಯ್ಯನನ್ನ ಆ ದೇವಸ್ಥಾನದಿಂದ ಹೊರಗಡೆ ಕಳಿಸ್ದ. ಪಾಪ ವೀರಯ್ಯ ಹಾಗೂ ಕವಿತಾ ಇಬ್ರು ತುಂಬಾ ಬೇಜಾರ್ ಮಾಡ್ಕೊಂಡ್ರು. ಅವರಿಂದ ಆ ಅವಮಾನನ ತಡ್ಕೊಳಕ್ಕಾಗ್ಲೇ ಇಲ್ಲ. ಸರಿ, ಏನ್ ಮಾಡೋದು ಪರವಾಗಿಲ್ಲ ಅಂತ ಸೌದೆನಾದ್ರೂ ಕಟ್ಕೊಂಡ್ ಬರ್ತೀನಿ ಅಂತ ವೀರಯ್ಯ ಅಡವಿಗೆ ಹೋಗ್ತೀನಿ ಅಂತ ಹೇಳ್ದ.
ಇವತ್ತು ನನಗೆ ಮನ್ಸು ಸರಿ ಇಲ್ಲ ರೀ. ನಾನು ಕೂಡ ನಿಮ್ ಜೊತೆ ಇವತ್ತು ಕಾಡಿಗೆ ಬರ್ಲಾ?
ಹಾಗೆ ವೀರಯ್ಯ ಕವಿತಾ ಇಬ್ರು ಸೇರಿ ಅಲ್ಲಿಂದ ಅಡವಿಗೆ ಹೋದ್ರು. ಅವ್ರ ಕೈಯಲ್ಲಿ ಪೂಜಾ ಸಾಮಗ್ರಿಗಳು ಇತ್ತು. ಆ ಪೂಜಾ ಸಾಮಗ್ರಿಗಳನ್ನ ತಗೊಂಡು ಅವರಿಬ್ರು ಅಡವಿಗೆ ಹೋಗ್ತಾ ಇದ್ರು. ಪಾಪ ಅವರಿಬ್ರ ಮನ್ಸಲ್ಲಿ ಬರೀ ನೋವು ಮಾತ್ರ ಇತ್ತು. ಶಿವರಾತ್ರಿಯ ದಿನ ಶಿವನಿಗೆ ಪೂಜೆ ಮಾಡಕ್ಕಾಗಿಲ್ಲ ಅನ್ನುವ ಆ ಚಿಂತೆಯಲ್ಲೇ ಅವರು ಹೋಗ್ತಾ ಇದ್ರು. ಹೀಗೆ ಅಡವಿಯೊಳಗಡೆ ಸ್ವಲ್ಪ ದೂರ ಹೋದಾಗ ಅಲ್ಲಿ ಒಂದು ದೊಡ್ಡ ಮರವನ್ನು ನೋಡಿದ್ರು. ಆಶ್ಚರ್ಯ ಏನು ಅಂದ್ರೆ ಆ ಮರದ ಒಳಗಡೆ ಒಂದು ಶಿವಲಿಂಗನೂ ಇತ್ತು.
ಎಷ್ಟೋ ವರ್ಷಗಳಿಂದ ನಾನು ಈ ಕಾಡಿಗೆ ಬರ್ತಾ ಇದ್ದೀನಿ, ಆದರೆ ಒಂದ್ಸಲ ಕೂಡ ನಾನು ಈ ಮರವನ್ನು ನೋಡಲೇ ಇಲ್ಲಲ್ಲ.
ಯಾರೋ ನಮಗೋಸ್ಕರ ಇಟ್ಟ ರೀತಿ ಆ ಮರದ ಪೊದರೊಳಗೆ ಶಿವನ ಲಿಂಗ ಇದೆ ನೋಡಿ ಸ್ವಲ್ಪ.
ಇನ್ನು ಯಾಕೆ ರೀ ನಾವು ತಡ ಮಾಡ್ಬೇಕು? ನಮ್ ಜೊತೆ ಇರುವ ಪೂಜೆ ವಸ್ತುಗಳನ್ನ ಇಟ್ಟು ಈ ಶಿವಲಿಂಗಕ್ಕೆ ನಾವು ಪೂಜೆ ಮಾಡೋಣ.
ಹಾಗೆ ವೀರಯ್ಯ ಕವಿತಾ ಇಬ್ರು ಸೇರಿ ಆ ಶಿವಲಿಂಗಕ್ಕೆ ಪೂಜೆ ಮಾಡ್ಬೇಕು ಅಂತ ಅಂದ್ಕೊಂಡ್ರು. ಆದ್ರಿಂದ ಮೊದ್ಲು ಅವ್ರ ಹತ್ರ ಇದ್ದ ಗಂಗಾಜಲದಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡಿದ್ರು. ಆಮೇಲೆ ಹೂಗಳಿಂದ ಅಲಂಕಾರ ಮಾಡಿದ್ರು. ಅವ್ರು ತಗೊಂಡ್ ಬಂದ ಬೆಲ್ಲವನ್ನು ಶಿವಲಿಂಗಕ್ಕೆ ನೈವೇದ್ಯವಾಗಿ ಇಟ್ರು. ಆಮೇಲೆ ಅವರಿಬ್ರು ಓಂ ನಮ ಶಿವಾಯ ಅಂತ ಹೇಳಿ ಪೂಜೆಯನ್ನು ಮಾಡ್ತಾ ಇದ್ರು. ಇದು ಹೀಗಿರುವಾಗ ಶಿವಾಲಯದಲ್ಲಿ ನಡೀತಾ ಇರುವ ಅಭಿಷೇಕವನ್ನು ನೋಡ್ತಾ ಇದ್ದ ವಿಜಯರಾವ್. ಆದ್ರೆ ಆಶ್ಚರ್ಯ ಏನು ಅಂದ್ರೆ ಇದ್ದಕ್ಕಿದ್ದಂತೆ ಅಲ್ಲಿದ್ದ ಶಿವಲಿಂಗ ಮಾಯವಾಯಿತು.
ಅರೆ, ಶಿವಲಿಂಗ ಎಲ್ಲಿ ಹೋಯಿತು? ಕಣ್ಣು ಮುಂದೆನೆ ಮಾಯವಾಗಿದೆ. ನಾನು ಏನಾದರೆ ತಪ್ಪು ಮಾಡಿದ್ನಾ? ನನಗೆ ಏನೂ ಅರ್ಥ ಆಗ್ತಾ ಇಲ್ಲ.
ಹಾಗೆ ವಿಜಯರಾವ್ ತುಂಬಾನೇ ಹೆದರ್ಕೊಳ್ತಿದ್ದ.
ಅಯ್ಯ, ಎಲ್ಲೋ ದೂರದಲ್ಲಿ ಓಂ ನಮ ಶಿವಾಯ ಅಂತ ಮಂತ್ರ ಕೇಳ್ತಾ ಇದೆ. ನಾವೆಲ್ಲರೂ ಅಲ್ಲಿಗೋಗಿ ನೋಡೋಣ ಬನ್ನಿ.
ಹಾಗೆ ವಿಜಯರಾವ್, ಪೂಜಾರಿ ಹಾಗೂ ಊರಿನ ಪ್ರಜೆಗಳು ಎಲ್ರೂ ಓಂ ನಮ ಶಿವಾಯ ಅನ್ನುವ ಶಬ್ದ ಬರ್ತಾ ಇದ್ದ ಕಡೆ ಅವರು ನಡ್ಕೊಂಡು ಹೋಗ್ತಾ ಇದ್ರು. ಹಾಗೆ ಹೋದಾಗ ವೀರಯ್ಯ ಕವಿತಾ ಇಬ್ರು ಮರದೊಳಗಡೆ ಇರುವ ಶಿವಲಿಂಗಕ್ಕೆ ಪೂಜೆ ಮಾಡ್ತಾ ಇರೋದನ್ನ ಗಮನಿಸಿದ್ರು. ಆವಾಗ ಆ ಶಿವಲಿಂಗದಿಂದ ಒಂದು ಧ್ವನಿ ಅವ್ರಿಗೆ ಕೇಳಿಸ್ತು.
ಭಕ್ತಿಗೆ ಬಡವರು ಶ್ರೀಮಂತರು ಅಂತ ಭೇದ ಭಾವ ಇಲ್ಲ. ಭಕ್ತಿಯಿಂದ ಒಂದು ಚೊಂಬು ನೀರನ್ನು ಹಾಕಿ ಒಂದು ಬಿಲ್ವ ಎಲೆಯನ್ನು ಇಟ್ಟರೆ ಸಾಕು, ನಾನು ತುಂಬಾನೇ ಸಂತೋಷ ಪಡ್ತೀನಿ. ಅದನ್ನು ಬಿಟ್ಟು ಆಡಂಬರ ಎನ್ನುವ ಹೆಸರಿನಲ್ಲಿ ಖರ್ಚು ಮಾಡುವುದನ್ನು ನಾನು ಇಷ್ಟಪಡುವುದಿಲ್ಲ.
ಶಿವನ ಮಾತನ್ನು ಕೇಳಿದ ವಿಜಯರಾವ್ ಹಾಗೂ ಎಲ್ರಿಗೂ ಬುದ್ಧಿ ಬಂತು. ತಕ್ಷಣ ವಿಜಯರಾವ್ ವೀರಯ್ಯ ಹಾಗೂ ಕವಿತಾ ಇಬ್ರ ಹತ್ರನೂ ಕ್ಷಮಾಪಣೆ ಕೇಳ್ದ. ಆ ದಿನದಿಂದ ಶಿವಾಲಯದೊಳಗಡೆ ಹೋಗಕ್ಕೆ ಯಾವುದೇ ಜಾತಿ ಮತ ಭೇದ ಭಾವ ನೋಡ್ಲೇ ಇಲ್ಲ.